ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ನವೋದಯ ಅಪ್ಲಿಕೇಶನ್ನು ಮೇ ಮೂವತ್ತೊಂದರಂದು ಅಪ್ಲಿಕೇಶನ್ನು ಸ್ಟಾರ್ಟ್ ಆಗೈತಿ. ಯಾರೆಲ್ಲ ಪ್ರಸ್ತುತ ಐದನೇ ತರಗತಿ ಓದ್ತಾ ಇರ್ತೀರಿ, ಆ ಮಕ್ಕಳಿಗೆ ಈ ಎಕ್ಸಾಮು ಅಪ್ಲೈ ಆಗುತ್ತಂತ ಹೇಳ್ಬೋದು. ಲಾಸ್ಟ್ ಡೇಟ್ ಬಂದು July twenty nine two thousand twenty five last date. Application ಬಿಟ್ಟಿದ್ದ ಡೇಟು ಮೇ ಮೂವತ್ತೊಂದು. ಲಾಸ್ಟ್ ಡೇಟ್ ಬಂದು ಇಪ್ಪತ್ತೊಂಬತ್ತು ಜುಲೈ. ಈ ಅಪ್ಲಿಕೇಶನ್ ಹಾಕಕ ಏನೆಲ್ಲ ಬೇಕಾಗ್ತಾವು ಅಂತಂದ್ರ, ಫಸ್ಟ್ ಒನ್ ಬಂದು ಭಾವಚಿತ್ರ ಬೇಕು. ಭಾವಚಿತ್ರ ಅಂದ್ರ ಪಾಸ್ಪೋರ್ಟ್ ಸೈಜು ಫೋಟೋ. ಅಪ್ಲಿಕೇಶನ್ ಹಾಕಾಕ ಯಾವ ಮಕ್ಕಳದು ಅಪ್ಲಿಕೇಶನ್ ಹಾಕ್ತಾ ಇರ್ತೀರಿ, ಮಕ್ಕಳದು ಫೋಟೋ ಬೇಕಾಗತ್ತ. ಇನ್ ನೆಕ್ಸ್ಟು ಪಾಲಕರ ಸಹಿ. ಯಾವ ಪೇರೆಂಟ್ಸು ಅಪ್ಲಿಕೇಶನ್ ಹಾಕಿಸ್ತಾ ಇರ್ತೀರಿ, ಅವ್ರವ್ರ ಮಕ್ಕಳದ ಅಪ್ಲಿಕೇಶನ್ಕ ಪೇರೆಂಟ್ಸು ಸಹಿ ಮಾಡ್ಬೇಕಾಗತ್ತ. ನೆಕ್ಸ್ಟ್ ಒನ್ ಬಂದು ಅಭ್ಯರ್ಥಿಯ ಸಹಿ, ಸಿಗ್ನೇಚರ್ ಆಫ್ ಕ್ಯಾಂಡಿಡೇಟ್. ಯಾರು ಎಕ್ಸಾಮ್ ಬರಿತಾ ಇರ್ತೀರಿ, ಅವ್ರದ್ದು ಸಹಿ ಅಪ್ ಇರುತ್ತೆ ಈ ಸರ ಆನ್ಲೈನಲ್ಲಿ. ಈ ಸರ ಇನ್ನೊಂದು ಪ್ರೊಸೀಜರ್ ಬದಲಾವಣೆ ಆಗೈತಿ. ಏನು ಬದಲಾವಣೆ ಆಗೈತಿ ಅಂದ್ರೆ, ಪ್ರತಿ ಸರ ಆಧಾರ್ ಕಾರ್ಡ್ ಅಡ್ರೆಸ್ಸು ವಿತ್ ಸ್ಕೂಲಲ್ಲಿ ಎಚ್ ಎಮ್ ಅವರು ಅವರು ಶಾಲಾ ದೃಢೀಕರಣ ಪತ್ರ ಬರೆದು ಕೊಡ್ತಾ ಇದ್ರು. ಈ ಸರ ಅದು ಅವಶ್ಯಕತೆ ಇಲ್ಲ. ಯಾರಿಗೆಲ್ಲ ಸ್ಕೂಲಿಂದು ಮುಖ್ಯೋಪಾಧ್ಯಾಯರ ಸಹಿ ಅವಶ್ಯಕತೆ ಇಲ್ಲ ಅಪ್ಲಿಕೇಶನ್ ಹಾಕಕ್ಕೆ. ಯಾಕಂದ್ರ ಈ ಸರ ತಗೊಂಡಿರೋ ಪ್ರೊಸೀಜರ್ ಏನಂದ್ರ, ಆಧಾರ್ ಕಾರ್ಡ್ ಅಡ್ರೆಸ್ ಮೇಲೆ ಎಕ್ಸಾಮ್ ಬರ್ತಾ ಇತ್ತು ಅವಾಗ. ಇವಾಗ ಇಲ್ಲ. ಆಧಾರ್ ಕಾರ್ಡ್ ಅಡ್ರೆಸ್ ಎಲ್ಲಿದಾದ್ರೂ ಇರ್ಲಿ, ಪ್ರಸ್ತುತ ಮಗು ಯಾವ ಊರಲ್ಲಿ ಶಾಲೆ ಓದ್ತಾ ಇರ್ತೈತಿ, ಅಲ್ಲಿದು ವಾಸಸ್ಥಳ ದೃಢೀಕರಣ ಪತ್ರ ಕಡ್ಡಾಯವಾಗಿ ಅಪ್ಲಿಕೇಶನ್ಕ ಬೇಕಾಗತ್ತ. ಹಂಗಾಗಿ ಈ ಸರ ಮುಖ್ಯೋಪಾಧ್ಯಾಯರ ಸಹಿ ಅವಶ್ಯಕತೆ ಇಲ್ಲ. ಆಧಾರ್ ಕಾರ್ಡು ಎಲ್ಲಿದಾದ್ರೂ ಅಡ್ರೆಸ್ ಇರ್ಲಿ, ಇವಾಗ ಮಗು ಎಲ್ಲಿ ಓದ್ತಾ ಇರ್ತೈತಿ ಅಲ್ಲಿ ಪ್ರೆಸೆಂಟ್ ಇರೋದು ವಾಸಸ್ಥಳ ದೃಢೀಕರಣ ಪತ್ರನ ತಗೋಬೇಕು. ಇನ್ನೊಂದು ವಾಸಸ್ಥಳ ದೃಢೀಕರಣ ಪತ್ರ ಅಂದ್ರ ಏನೋ ನಮ್ ಪರಿಚಯ ಇರೋರು ಕಡೆ ಬರೆಸ್ಕೊಳ್ಳೋದು, ಆ ರೀತಿ ಯಾವುದು ಸರ್ಟಿಫಿಕೇಟ್ ಅಲ್ಲ. ಪಂಚಾಯಿತಿ, ಪುರಸಭೆ, ಮುನ್ಸಿಪಾಲ್ಟಿ ಇದರಿಂದ ನಾವು ಲೋಕಲ್ ಇಲ್ಲೇ ಓದ್ತಾ ಇರೋದು ನಮ್ಮ ಮಗು ಅಂಥೇಳಿ ಮಗುವಿನ ಹೆಸರ ಮೇಲೆ ಆ ವಾಸಸ್ಥಳ ದೃಢೀಕರಣ ಪತ್ರನ ತಗೋಬೇಕಾಗತ್ತ. ಇಲ್ಲ ಆಧಾರ್ ಕಾರ್ಡ್ ಅಡ್ರೆಸ್ಸು ನಮ್ಮದು ಮಗು ಓದೋ ಅಡ್ರೆಸ್ಸು ಎರಡು ಸೇಮ್ ಐತಿ ಅಂದ್ರೆ ಆಧಾರ್ ಕಾರ್ಡ್ ಮೇಲೇನೆ ನೀವು ಅಪ್ಲಿಕೇಶನ್ನ ಹಾಕೋಬಹುದು. ಈ ಸರ ಇದನ್ನೊಂದು ಚೇಂಜ್, ಬದಲಾವಣೆ ಅಂತ ಹೇಳ್ಬೋದು. ಇನ್ನ ಮಗುವಿಂದು ಡೇಟ್ ಆಫ್ ಬರ್ತು ಎಷ್ಟಿರಬೇಕು ಅಪ್ಲಿಕೇಶನ್ ಹಾಕೋಕ? ಒಂದು ಐದು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಎರಡು ಸಾವಿರ ಹದಿನಾರರವರೆಗೆ ಮಗುವಿಂದು ಡೇಟ್ ಆಫ್ ಬರ್ತ್ ಇರಬೇಕು. ಇದನ್ನ ಎಲ್ಲ ಪೇರೆಂಟ್ಸು ಕಡ್ಡಾಯವಾಗಿ ಮೊದಲು ಅಬ್ಸರ್ವೇಷನ್ ಮಾಡ್ರಿ. ಒಂದು ಐದು ಎರಡು ಸಾವಿರ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರರವರೆಗೆ. ಒಂದೊಳೆ ನೀವು ಏನಾದರೂ ಮೂವತ್ತು ನಾಲ್ಕು ಇತ್ತು ಅಂದ್ರೂ ಅಪ್ಲಿಕೇಶನ್ ಹಾಕಕ್ ಬರುವುದಿಲ್ಲ. ಇನ್ನು ಇನ್ನೊಂದು ಮೂವತ್ತೊಂದು ಏಳು ಎರಡು ಸಾವಿರ ಹದಿನಾರು ಡೇಟ್ ಕೇಳಾರ. ನಾವು ಒಂದು ಎಂಟು ಎರಡು ಸಾವಿರ ಹದಿನಾರು ಆದ್ರೂ ಮಗು ಅಪ್ಲೈ ಆಗಂಗಿಲ್ಲ ಈ ಎಕ್ಸಾಮ್ಗೆ. ಇದೇ ಡೇಟಲ್ಲಿ ಇದ್ರ ಒಳಗಡೆ ಇರಬೇಕು. ಒಂದು ಐದು ಎರಡು ಸಾವಿರ ಹದಿನಾಲ್ಕು ಅಂದ್ರ ನೀವೇನೈತಿ ಎರಡು ಐದು ಇದ್ರೂ ಅಪ್ಲಿಕೇಶನ್ ಹಾಕೋಬಹುದು. ಇನ್ನು ಮೂವತ್ತೊಂದು ಏಳು ಎರಡು ಸಾವಿರ ಹದಿನಾರು ಕೇಳಾರ, ಅದ್ರ ಒಳಗಡೆ ಮೂವತ್ತು ಏಳು ಎರಡು ಸಾವಿರ ಹದಿನಾರು ಇದ್ರೂ ಅಪ್ಲಿಕೇಶನ್ ಹಾಕ್ಬೋದು. ಈ ಡೇಟ್ ಆಫ್ ಬರ್ತು ಮುಗಿದ ನಂತರ ಇರೋರು ಅಪ್ಲಿಕೇಶನ್ ಹಾಕಿದ್ರು ಈ ಎಕ್ಸಾಮ್ಗೆ ಅವರು ಅಪ್ಲೈ ಆಗುದಿಲ್ಲ. ಇನ್ನೊಂದು ಏನಂದ್ರ ಎಕ್ಸಾಮ್ ಡೇಟು, ಈ ಸರ ಅಪ್ಲಿಕೇಶನು ಬೇಗ ಬಂದೈತಿ, ಎಕ್ಸಾಮ್ ಡೇಟು ಬೇಗ ಬಂದೈತಿ ಅಂತ ಹೇಳ್ಬೋದು. ಯಾಕಂದ್ರ ಪ್ರತಿ ಸರ ಏನ್ ಮಾಡ್ತಾ ಇದ್ರು, ಜೂನ್ ಜುಲೈ ಅಪ್ಲಿಕೇಶನ್ ಕರೆದು ಜನವರಿ ಫಸ್ಟ್ ವೀಕಲ್ಲಿ ಎಕ್ಸಾಮ್ ಮಾಡ್ತಿದ್ರು. ಈ ಸರ ಏನಾಗೈತಿ, ಮೇ ತರ್ಟಿ ಫಸ್ಟಿಗೆ ಅಪ್ಲಿಕೇಶನ್ ಕರೆದಿರೋದ್ರಿಂದ ಎಕ್ಸಾಮ್ ಡೇಟ್ ಬಂದು ಡಿಸೆಂಬರ್ ಥರ್ಟೀನ್, ಡಿಸೆಂಬರ್ ಹದಿಮೂರು ಸ್ಯಾಟರ್ಡೆ ಬಾ ಸ್ಯಾಟರ್ಡೆ ಎಕ್ಸಾಮ್ ನಡೀತೈತಿ. ಎಷ್ಟು? ಡಿಸೆಂಬರ್ ಹದಿಮೂರು ಶನಿವಾರದಂದು ನವೋದಯ ಎಕ್ಸಾಮು ನಡೀತದ. ಯಾಕಂದ್ರೆ ಈ ಸಲ ಅಪ್ಲಿಕೇಶನ್ ಬಿಟ್ಟಿದ್ದು ಬೇಗ, ಎಕ್ಸಾಮ್ ಇರೋದು ಬೇಗ. ಹಾಗಾಗಿ ಯಾರೆಲ್ಲ ಪ್ರಸ್ತುತ ಐದನೇ ತರಗತಿ ಓದ್ತಾ ಇದ್ದೀರಿ, ಆರನೇ ತರಗತಿಗೆ ಅಡ್ಮಿಷನ್ಗೋಸ್ಕರ ಈ ಎಕ್ಸಾಮ್ನ ನೀವು ಬರೀಬೇಕಾಗತ್ತ. ನೀಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕ್ರಿ. ಅಪ್ಲಿಕೇಶನ್ದು ನಿಮಗೆ ಇದೊಂದು ಪಿಕ್ಚರ್ನು ನಾನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ, ಏನೆಲ್ಲ online ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ತೊಗೊಂಡು ಹೋಗ್ಬೇಕು ಅಂತೇಳಿ. ಯಾಕಂದ್ರೆ ಸರ್ವರ್ ಬ್ಯುಸಿ ಇರೋದ್ರಿಂದ ಅತಿ ವೇಗವಾಗಿ ಅಪ್ಲಿಕೇಶನ್ ಹಾಕೋದು ಒಳ್ಳೇದು. Last last moment server busy ಇರುತ್ತೆ, ಅವಾಗ ಅಪ್ಲಿಕೇಶನ್ ಹಾಕಕ್ಕೂ ಆಗೋದಿಲ್ಲ. ಹಾಗಾಗಿ ಪ್ಲೀಸ್ ಯಾರೆಲ್ಲ ಪ್ರಸ್ತುತ ನವೋದಯ ಎಕ್ಸಾಮ್ ಬರೆಸ್ಬೇಕು ಅನ್ಕೊಂಡಿರ್ತೀರಿ ಆ ಪಾಲಕರಿಗೆ ಬೇಗ ಅಪ್ಲಿಕೇಶನ್ ಹಾಕೋದು ಒಳ್ಳೇದು. ಇನ್ನೊಂದು ಈ ಸರ ತಿಳ್ಕೊಳ್ರಿ, ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು, ವಾಸಸ್ಥಳ ದೃಢೀಕರಣ ಇದು ಅಪ್ಲಿಕೇಶನ್ ಬೇಕೇ. ಹಾಗಾಗಿ ಪ್ರತಿ ಸರ ಏನ್ ಮಾಡ್ತಾ ಇದ್ರು, ಮುಖ್ಯೋಪಾಧ್ಯಾಯರ ಸಹಿ ಇರ್ತಿತ್ತು, ಆಧಾರ್ ಕಾರ್ಡ್ ಅಡ್ರೆಸ್ ಎಲ್ಲಿದ್ರು ಎಕ್ಸಾಮ್ ಆಧಾರ್ ಕಾರ್ಡ್ ಅಡ್ರೆಸ್ ಮೇಲೆ ಬರ್ತಿತ್ತು. ಈ ಸರ ಹಂಗಿಲ್ಲ, ವಾಸಸ್ಥಳ ದೃಢೀಕರಣ ಪತ್ರ ನಾವು ಮೆನ್ಷನ್ ಮಾಡಲೇಬೇಕು. ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಇತ್ತು ಅಂದ್ರೆ ನೀವು ವಾಸಸ್ಥಳ ದೃಢೀಕರಣ ಪತ್ರ ತಗ್ಸಕ ಟ್ವೆಂಟಿ ಒನ್ ಡೇಸ್ ಬೇಕು. ಹಾಗಾಗಿ ಬೇಗ ಅಪ್ಲಿಕೇಶನ್ ಹಾಕಕ ಟ್ರೈ ಮಾಡ್ರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. ಈ ಅಡ್ಮಿಷನ್ ಅಪ್ಲಿಕೇಶನ್ ಬಗ್ಗೆ ನಿಮಗೇನಾದರೂ ಕನ್ಫ್ಯೂಸ್ ಇತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಾ ಅದಕ್ಕೆ ಆನ್ಸರ್ ಮಾಡ್ತೀನಿ. Thank you.